ಭಾರತದಲ್ಲಿವೆ ಹದಿನಾಲ್ಕು ಬಂದರುಗಳು. ಮೂರು ಭಾಗಗಳಲ್ಲಿ ಕಡಲು, ಒಂದೆಡೆ ಪರ್ವತ ಶ್ರೇಣಿ ಹೊಂದಿ ಪರ್ಯಾಯ ದ್ವೀಪ ಎನಿಸಿಕೊಂಡಿರುವ ಭರತಖಂಡ ಅರ್ಥಾತ್ ಭಾರತ ದೇಶಕ್ಕೆ ಕಡಲ ತೀರವೇ ದೊಡ್ಡ ಶಕ್ತಿಯಾಗಿದೆ. ಪೂರ್ವದಲ್ಲಿ ಬಂಗಾಳ ಕೊಲ್ಲಿ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರ ಭಾರತ ದೇಶಕ್ಕೆ ವಿದೇಶಿ ವ್ಯಾಪಾರ ಕ್ಷೇತ್ರಕ್ಕೆ ವಿಪುಲ ಅವಕಾಶಗಳನ್ನು ತೆರೆದಿಟ್ಟಿದೆ. ಜತೆಗೆ ಸಾಗರ ಉತ್ಪನ್ನಗಳಿಗೂ ದೊಡ್ಡ ಮಟ್ಟದ ಅವಕಾಶ ಮಾಡಿಕೊಟ್ಟಿದೆ. ಮೂರು ಬದಿಗಳಲ್ಲಿ ಐದು ಸಾವಿರದ ಆರುನೂರು ಕಿಲೋಮೀಟರ್ಗಳಷ್ಟು ಉದ್ದವಾಗಿ ಕಡಲ ತೀರವನ್ನು ಹೊಂದಿರುವ ಭಾರತ ಈವರೆಗೆ ದೊಡ್ಡ ಮಟ್ಟದ ಹದಿಮೂರು ಬಂದರುಗಳನ್ನು ಹೊಂದಿತ್ತು. ಈಗ ಹದಿನಾಲ್ಕನೆಯದಾಗಿ ಕೇರಳದ ತಿರುವನಂತಪುರದ ಕಡಲ ತೀರದಲ್ಲಿನ ವಿಳಿಂಜಂ ಅಂತಾರಾಷ್ಟ್ರೀಯ ಬಂದರು ಸೇರ್ಪಡೆಯಾಗಿದೆ. ವಿಳಿಂಜಂ ಅಂತಾರಾಷ್ಟ್ರೀಯ ಬಂದರು ಪ್ರಧಾನಿ ಮೋದಿ ಅವರಿಂದ ಲೋಕಾರ್ಪಣೆಗೊಂಡಿದೆ. ಇದಲ್ಲದೆ ನೂರ ಎಂಬತ್ತೈದು ಸಣ್ಣ ಬಂದರುಗಳು ದೇಶದ ಮೂರು ದಿಕ್ಕುಗಳಲ್ಲಿ ಇರುವ ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರ ಮತ್ತು ಬಂಗಾಳ ಕೊಲ್ಲಿ ಕಡಲ ಕಿನಾರೆಯಲ್ಲಿ ನೆಲೆಗೊಂಡಿವೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ವಿಳಿಂಜಂ ಅಂತಾರಾಷ್ಟ್ರೀಯ ಬಂದರು ಕೇಂದ್ರ ರಾಜ್ಯ ಸರ್ಕಾರಗಳು ಹಾಗೂ ಅದಾನಿ ಸಮೂಹದ ಜಂಟಿ ಸಹಭಾಗಿತ್ವದಲ್ಲಿ ಪಿಪಿಪಿ ಶೈಲಿಯಲ್ಲಿ ಎಂಟು ಸಾವಿರದ ಎಂಟುನೂರ ಅರವತ್ತೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿದೆ. ತಿರುವನಂತಪುರದ ಕಡಲ ತೀರದಲ್ಲಿರುವ ಈ ವಾಣಿಜ್ಯ ಬಂದರು ಕಂಟೇನರ್ ಸಾಗಣೆಗೆ ಪೂರ್ಣ ಮೀಸಲಾದ ದೇಶದ ಮೊದಲ ಬಂದರು ಎನಿಸಿಕೊಂಡಿದೆ. ಪಶ್ಚಿಮ ದಿಕ್ಕಿನೆಡೆಗೆ ಮುಖ ಮಾಡಿರುವ ಈ ಬಂದರು ಅರಬ್ ರಾಷ್ಟ್ರಗಳು, ಯುರೋಪ್ ದೇಶಗಳತ್ತ ಸರಕು ಸಾಗಣೆಗೆ ಶ್ರಮಿಸಲಿದೆ. ವಿಶ್ವದ ಅತ್ಯಂತ ದಟ್ಟಣೆಯ ಸಮುದ್ರ ವ್ಯಾಪಾರ ಮಾರ್ಗವಾದ ಕಡಲಲ್ಲಿ ಈ ಬಂದರು ಇರುವುದರಿಂದ ಜಾಗತಿಕ ವ್ಯಾಪಾರ ಕ್ಷೇತ್ರದಲ್ಲಿ ಭಾರತದ ಸ್ಥಾನವನ್ನು ಮತ್ತಷ್ಟು ಬಲಪಡಿಸುವ ನಿರೀಕ್ಷೆ ಇದೆ. ಹಾಗಾಗಿ ಈ ವಿಳಿಂಜಂ ಅಂತಾರಾಷ್ಟ್ರೀಯ ಬಂದರನ್ನು ದೇಶದ ಭವಿಷ್ಯದ ಹೆಬ್ಬಾಗಿಲು ಎಂದು ಕರೆಯಲಾಗಿದೆ. ತಿರುವನಂತಪುರ ಜಿಲ್ಲೆಯಲ್ಲಿ ನಿರ್ಮಿಸಲಾಗಿರುವ ಈ ಬೃಹತ್ ಬಂದರು ಅಂತಾರಾಷ್ಟ್ರೀಯ ವ್ಯಾಪಾರ ವಹಿವಾಟಿಗೆ ದೊಡ್ಡ ಮಟ್ಟದಲ್ಲಿ ನೆರವಾಗಲಿದೆ. ಸರಕು ಸಾಗಣೆಯಲ್ಲಿ ರಫ್ತು ಆಮದು ಭಾರತದ ಪಾತ್ರವನ್ನು ದೊಡ್ಡ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಲಿದೆ. ಆಳವಾದ ಸಮುದ್ರ ತೀರದ ಈ ಬಂದರನ್ನು ಭಾರತದ ಅತಿದೊಡ್ಡ ಬಂದರು ಎನಿಸಿಕೊಂಡಿದೆ. ಎರಡು ಸಾವಿರದ ಹದಿನೈದರ ಡಿಸೆಂಬರ್ ಐದರಂದು ಬಂದರು ನಿರ್ಮಾಣ ಕಾಮಗಾರಿಗೆ ವಿಳಿಂಜಂ port ಪ್ರೈವೇಟ್ ಲಿಮಿಟೆಡ್ ಶಂಕುಸ್ಥಾಪನೆ ಮಾಡಿ ಎರಡು ಸಾವಿರದ ಹದಿನೇಳರಲ್ಲಿ ಕಾಮಗಾರಿ ಆರಂಭಿಸಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೊದಲ ಹಂತ ಪೂರ್ಣಗೊಳಿಸಿದೆ.
ಬಂದರು ತೀರಾ ನೈಸರ್ಗಿಕವಾಗಿಯೇ ಇಪ್ಪತ್ತು ಮೀಟರ್ ಆಳವಾಗಿದೆ. ಸೆಮಿ ಆಟೋಮ್ಯಾಟಿಕ್ ಕೃತಕ ಬುದ್ಧಿಮತ್ತೆ ಆಧರಿಸಿ ನೌಕೆಗಳ ಸಂಚಾರ ನಿರ್ವಹಣೆ ಮಾಡುವ ಸೌಲಭ್ಯವನ್ನು ಈ ಬಂದರು ಒಳಗೊಂಡಿದೆ. ಬಂಗಾಳಕೊಲ್ಲಿಗೆ ಮುಖ ಮಾಡಿರುವ ಒಡಿಶಾ ರಾಜ್ಯದಲ್ಲಿ ಈ ಬಂದರು ನೆಲೆಗೊಂಡಿದೆ. ಮಹಾನದಿಯ ಹರಿವಿಗೆ ಸೇರಿಕೊಂಡಿದೆ. ದೇಶ ಸ್ವತಂತ್ರವಾದ ಬಳಿಕ ನಿರ್ಮಾಣಗೊಂಡ ಮೊದಲ ಬಂದರು ಎನಿಸಿಕೊಂಡಿದೆ. ನವಕರ್ನಾಟಕದ ಪಶ್ಚಿಮ ಕಡಲ ತೀರದಲ್ಲಿ ಅರಬ್ಬಿ ಸಮುದ್ರಕ್ಕೆ ಮುಖ ಮಾಡಿಕೊಂಡಿರುವ ನವ ಮಂಗಳೂರು ಬಂದರನ್ನು ಸರ್ವಋತು ಬಂದರು ಎಂದು ಕರೆಯಲಾಗುತ್ತದೆ. ಮಂಗಳೂರು ಮಹಾನಗರದ ಪಣಂಬೂರು ಪ್ರದೇಶದಲ್ಲಿ ಗುರುಪುರ ನದಿ ಅರಬ್ಬಿ ಸಮುದ್ರವನ್ನು ಸೇರುವಲ್ಲಿ ಬಂದರು ನಿರ್ಮಾಣಗೊಂಡಿದೆ. ಸಹಜವಾದ ಆಳ ಸಮುದ್ರ ತೀರವನ್ನು ಇದು ಒಳಗೊಂಡಿದೆ. ದೇಶದ ಪೂರ್ವದ ದಿಶೆಯಲ್ಲಿರುವ ತಮಿಳುನಾಡು ರಾಜ್ಯ ದೇಶದಲ್ಲಿ ಅತ್ಯಧಿಕ ಬಂದರುಗಳನ್ನು ಹೊಂದಿರುವ ಹಿರಿಮೆಗೆ ಪಾತ್ರವಾಗಿದೆ. ತೂತ್ಕುಡಿ, ಚೆನ್ನೈ ಮತ್ತು ಎನ್ನೋರ್ನಲ್ಲಿ ದೊಡ್ಡ ಬಂದರುಗಳಿವೆ. ಎರಡನೇ ಸ್ಥಾನದಲ್ಲಿ ಮಹಾರಾಷ್ಟ್ರ ಮತ್ತು ಕೇರಳ ಇವೆ. ಎರಡು ರಾಜ್ಯಗಳಲ್ಲಿ ತಲಾ ಎರಡು ಬೃಹತ್ ಬಂದರುಗಳಿವೆ. ಉಳಿದಂತೆ ಆಂಧ್ರಪ್ರದೇಶ, ಒಡಿಶಾ, ಕರ್ನಾಟಕ, ಗುಜರಾತ್, ಗೋವಾ, ಪಶ್ಚಿಮ ಬಂಗಾಳ, ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿ ಬೃಹತ್ ಪ್ರಮಾಣದ ವಾಣಿಜ್ಯ ಬಂದರುಗಳಿವೆ. ಕೋಲ್ಕತ್ತ ಬಂದರು: ಪಶ್ಚಿಮ ಬಂಗಾಳದ ಕೋಲ್ಕತ್ತದಲ್ಲಿ ಕೋಲ್ಕತ್ತ ಬಂದರು ಶ್ಯಾಮ ಪ್ರಸಾದ್ ಮುಖರ್ಜಿ ಬಂದರು ನೆಲೆಗೊಂಡಿದೆ. ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾದ ಈ ಬಂದರು ಪುರಾತನ ಎನಿಸಿಕೊಂಡಿದೆ. ಅಲ್ಲದೆ ನದಿ ಹರಿವಿಗೆ ಮುಖ ಮಾಡಿದ ದೇಶದ ಏಕಮೇವ ಬಂದರು ಎಂಬ ಹಿರಿಮೆಯೂ ಇದಕ್ಕಿದೆ. ಈ ಬಂದರಿನಲ್ಲಿ ಎರಡು ಡಾಕ್ ವ್ಯವಸ್ಥೆಗಳಿವೆ. ಪಶ್ಚಿಮ ದಂಡೆಯಲ್ಲಿ ಕೋಲ್ಕತ್ತ ಡಾಕ್ ಸಿಸ್ಟಮ್, ಪೂರ್ವ ಕಿನಾರೆಯಲ್ಲಿ ಹೂಗ್ಲಿ ನದಿ ದಂಡೆಯಲ್ಲಿ Haldia dock complex H D C ಇದೆ. ಕೊಚ್ಚಿ ಬಂದರು: ಭಾರತದ ನೈಋತ್ಯ ದಿಕ್ಕಿನಲ್ಲಿ ವಿಲ್ಲಿಂಗ್ಡನ್ ಐಲ್ಯಾಂಡ್ನಲ್ಲಿರುವ ಈ ಬಂದರು ಪೂರ್ವ ದಿಕ್ಕು ಮತ್ತು ಪಶ್ಚಿಮ ದಿಕ್ಕುಗಳ ಮಧ್ಯಕ್ಕೆ ಬಂದಂತಿದ್ದು ಎರಡೂ ದಿಶೆಗಳಲ್ಲಿ ವಾಣಿಜ್ಯ ನೌಕೆಗಳ ಪಯಣಕ್ಕೆ ಅನುಕೂಲಕಾರಿಯಾಗಿದೆ. ದಕ್ಷಿಣ ಭಾರತದಲ್ಲಿನ ಕೃಷಿ ಉತ್ಪನ್ನಗಳು ಮತ್ತು ಕೈಗಾರಿಕೆಗಳ ಸಾಮಗ್ರಿಗಳನ್ನು ಪೂರ್ವ ಮತ್ತು ಪಶ್ಚಿಮ ದೇಶಗಳಿಗೆ ರವಾನಿಸಲು ಈ ಬಂದರು ಸಹಕಾರಿಯಾಗಿದೆ. ಜವಾಹರಲಾಲ್ ನೆಹರು ಬಂದರು: ಭಾರತದ ಪಶ್ಚಿಮ ದಿಕ್ಕಿನಲ್ಲಿ ಅರಬ್ಬಿ ಸಮುದ್ರ ಕಿನಾರೆಯಲ್ಲಿರುವ ಈ ಬಂದರನ್ನು ನವ ಶೇವಾ ಬಂದರು ಎಂದು ಕರೆಯಲಾಗುತ್ತದೆ. ದೇಶದಲ್ಲಿನ ಕಂಟೇನರ್ಗಳ ಒಟ್ಟು ಸಾಗಣೆಯಲ್ಲಿ ಅರ್ಧದಷ್ಟನ್ನು ಇಲ್ಲಿಂದಲೇ ನಿರ್ವಹಿಸಲಾಗುತ್ತಿದೆ.
ಜವಾಹರಲಾಲ್ ನೆಹರು port ಟ್ರಸ್ಟ್ ದೇಶದಲ್ಲಿ ಅತ್ಯಂತ ದೊಡ್ಡದು ಎನಿಸಿಕೊಂಡಿದೆ. ಮುಂಬೈ ಬಂದರು. ಭಾರತದ ಅತಿ ಪುರಾತನ ಬಂದರುಗಳಲ್ಲಿ ಮುಂಬೈ ಬಂದರು ಕೂಡ ಸೇರಿದೆ. ಅತ್ಯಂತ ವಿಶಾಲವಾದ ಬಂದರು ಎನಿಸಿಕೊಂಡಿದೆ. ದೇಶದ ಪಶ್ಚಿಮ ದಿಕ್ಕಿನಲ್ಲಿ ಅರಬ್ಬಿ ಸಮುದ್ರದಲ್ಲಿರುವ ಈ ಬಂದರು ದೇಶದ ಒಟ್ಟಾರೆ ವಾಣಿಜ್ಯ ಚಟುವಟಿಕೆಗಳಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ಕಾಂಡ್ಲಾ ಬಂದರು. ಅಖಂಡ ಭಾರತದಿಂದ ಪಾಕಿಸ್ತಾನ ವಿಭಜನೆಯಾಗಿ ಕರಾಚಿ ಬಂದರು ಹೊಸ ದೇಶದ ಪಾಲಾದ ಬಳಿಕ ಗುಜರಾತ್ ರಾಜ್ಯದಲ್ಲಿ ಅರಬ್ಬಿ ಸಮುದ್ರಕ್ಕೆ ಮುಖ ಮಾಡಿ ಕಾಂಡ್ಲಾ ಬಂದರು ನಿರ್ಮಿಸಲಾಗಿದೆ. ಕಚ್ಚಾ ತೈಲ ಆಮದು ವಹಿವಾಟಿನಲ್ಲಿ ಈ ಬಂದರಿನ ಪಾತ್ರ ಬಹಳ ದೊಡ್ಡದಿದೆ. ವಿಶಾಖಪಟ್ಟಣಂ ಬಂದರು. ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿರುವ ಈ ಕಡಲಕಟ್ಟೆಯನ್ನು ವೈಜಾಗ್ ಬಂದರು ಎಂದು ಕರೆಯಲಾಗುತ್ತದೆ. ದೊಡ್ಡ ಮಟ್ಟದಲ್ಲಿ ಕಾರ್ಗೋ ಶಿಪ್ಗಳನ್ನು ದೇಶದ ಪೂರ್ವ ದಿಕ್ಕಿನಲ್ಲಿ ಬಂಗಾಳ ಕೊಲ್ಲಿಗೆ ಸೇರಿಕೊಂಡಿರುವ ಈ ಬಂದರಿನಲ್ಲಿ ನಿರ್ವಹಣೆ ಮಾಡಲಾಗುತ್ತದೆ. ಚೆನ್ನೈ ಬಂದರು. ಬಂಗಾಳ ಕೊಲ್ಲಿ ಭಾಗದಲ್ಲಿಯೇ ಅತ್ಯಂತ ದೊಡ್ಡ ಬಂದರು ಚೆನ್ನೈನಲ್ಲಿರುವುದಾಗಿದೆ. ದೇಶದಲ್ಲೇ ಎರಡನೇ ಅತ್ಯಂತ ದೊಡ್ಡ ಬಂದರು ಎನಿಸಿಕೊಂಡಿದೆ. ತೂತ್ಕುಡಿ ಬಂದರು. ತಮಿಳುನಾಡಿನ ಎರಡನೇ ಪ್ರಮುಖ ಬಂದರು ತೂತ್ಕುಡಿಯಲ್ಲಿರುವ ವಿ ಒ ಚಿದಂಬರ ಚಿದಂಬರನಾರ್ ಬಂದರು. ಗಲ್ಫ್ ಆಫ್ ಮನ್ನಾರ್ನಲ್ಲಿರುವ ಈ ಬಂದರು ಅಮೆರಿಕಕ್ಕೆ ಪ್ರತಿ ವಾರವೂ ಬೃಹತ್ ಹಡಗುಗಳಲ್ಲಿ ಸರಕುಗಳನ್ನು ರವಾನೆ ಮಾಡುತ್ತದೆ. ಹಾಗಾಗಿ ದಕ್ಷಿಣ ಭಾರತದ ಈ ಬಂದರಿಗೆ ವಾಣಿಜ್ಯ ಚಟುವಟಿಕೆಯಲ್ಲಿ ಮಹತ್ವದ ಸ್ಥಾನವಿದೆ. ಎನ್ನೋರ್ ಬಂದರು. ತಮಿಳುನಾಡಿನ ಮೂರನೇ ಪ್ರಮುಖ ಬಂದರು ಕಾಮರಾಜರ್ port ಲಿಮಿಟೆಡ್ ಇಲ್ಲಿದೆ. ಇದು ದೇಶದ ಮೊಟ್ಟ ಮೊದಲ ಕಾರ್ಪೊರೇಟ್ ಬಂದರು ಎನಿಸಿಕೊಂಡಿದೆ. ಶೇಕಡ ಅರವತ್ತೆಂಟರಷ್ಟು ಸರ್ಕಾರದ ಒಡೆತನ, ಉಳಿದ ಶೇಕಡ ಮೂವತ್ತೆರಡರಷ್ಟು ಷೇರುಪಾಲು ಖಾಸಗಿ ಒಡೆತನದಲ್ಲಿದೆ. ಸಾರ್ವಜನಿಕ ಕಂಪನಿಯಾಗಿ ನೋಂದಣಿ ಹೊಂದಿದೆ. ಮರ್ಮಗೋವಾ ಬಂದರು. ಗೋವಾ ರಾಜ್ಯದಲ್ಲಿರುವ ಈ ಮರ್ಮಗೋವಾ ಬಂದರು ಅರಬ್ಬಿ ಸಮುದ್ರಕ್ಕೆ ತೆರೆದುಕೊಂಡಿದೆ. ಕಬ್ಬಿಣದ ಅದಿರು ರಫ್ತು ವಹಿವಾಟಿಗೆ ದೊಡ್ಡ ಕೊಡುಗೆ ನೀಡುತ್ತಿದೆ. ಪೋರ್ಟ್ ಬ್ಲೇರ್ ಬಂದರು. ಎರಡು ಸಾವಿರ ಹತ್ತರಲ್ಲಿ ಘೋಷಣೆಯಾದ ಈ ಪೋರ್ಟ್ ಬ್ಲೇರ್ ಬಂದರು ದೇಶದ ಹದಿಮೂರನೇ ಬಂದರಾಗಿದೆ. ಸೌದಿ ಅರೇಬಿಯಾ ಮತ್ತು ಸಿಂಗಪುರ್ ಸಮುದ್ರ ಮಾರ್ಗಕ್ಕೆ ಹಾಗೂ ಅಮೆರಿಕ ಸಿಂಗಪುರ್ ಸಮುದ್ರ ಮಾರ್ಗಕ್ಕೆ ಬಹಳ ಸಮೀಪವಾಗಿರುವ ಈ ಬಂದರು ಭಾರತದ ಆಮದು ರಫ್ತು ವಹಿವಾಟಿನಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.